ಹಾಯ್ ಹಲೋ ನಮಸ್ಕಾರ, welcome to Anika Vlogs Kannada YouTube channel. ಇವತ್ತು ನಾನು ಸಿಂಪಲ್ಲಾಗಿ ಹಸಿ ಮೆಣಸಿನ್ಕಾಯಿ ಫ್ರೈನ ಮಾಡ್ತಾಯಿದ್ದೀನಿ. ಇದು ಉತ್ತರ ಕರ್ನಾಟಕದಲ್ಲಿ ತುಂಬಾ ಫೇಮಸ್ಸು. ಮಂಡಕ್ಕಿ ಜೊತೆ ಮಿರ್ಚಿ ಅಂತೇಳಿ ಕೇಳಿ ತೊಗೊತಾರೆ. ಇವನ್ ನನಗೂ ಕೂಡ ಇದು ಪರಿಚಯ ಆಗಿದ್ದು ಉತ್ತರ ಕರ್ನಾಟಕದಲ್ಲಿ ಇದ್ದಾಗಲೇ. ತುಂಬ ಚೆನ್ನಾಗಿರುತ್ತೆ, ತುಂಬ ಖಾರ ಅನಿಸಲ್ಲ ಅಥವಾ ತುಂಬ ಹೆವಿ ಅನಿಸಲ್ಲ. ಇದು ತಿಂದ್ರೇ ಕಂಪ್ಲೀಟ್ ಆಗುವಂಥದ್ದು. ಸೊ ಈ ರೀತಿ ಒಂದು ಉಪ್ಪಿನಕಾಯಿ ರೀತಿ ಯೂಸ್ ಆಗುತ್ತೆ ಇದು. ಬಟ್ ಉಪ್ಪಿನಕಾಯಿ ಮಸಾಲ ಏನಿರಲ್ಲ, ಆದರೂ ಕೂಡ ತುಂಬ ಚೆನ್ನಾಗಿರುತ್ತೆ ರೊಟ್ಟಿ ಜೊತೆಗೆ, ಊಟದ ಜೊತೆಗೆ. ಈ ಉತ್ತರ ಕರ್ನಾಟಕದ ತಾಳಿ ಊಟಗಳನ್ನ ತಿಂದರೆ ಪಕ್ಕ ಇದಿದ್ದೇ ಇರುತ್ತೆ. ಒಂದೆರಡರಿಂದ ಮೂರು ಕೊಟ್ಟೆ ಕೊಟ್ಟಿರ್ತಾರೆ. ಹಾಗೆ ಮಂಡಕ್ಕಿ ಜೊತೆ, ಗಿರ್ಮಿಟ್ಟು ಜೊತೆ ಈ ಥರ ಎಲ್ಲ ಚೆನ್ನಾಗಿ ಕೊಡ್ತಾರೆ. ಸೊ ಹೇಗೆ ಮಾಡೋದು ನೋಡೋಣ ಬನ್ನಿ. ಹಸಿಮೆಣ್ಸಿನ್ಕಾಯಿನ ನೀಟಾಗಿ ತೊಳೆದು ಉದ್ದಕ್ಕೆ ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡಿದ್ದಾದಮೇಲೆ ಈ ರೀತಿ ಆಯಿಲ್ನ ಹಾಕಿ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೋಡ್ತಾ ಇದ್ದೀರಲ್ಲ ಎಷ್ಟು ಫ್ರೈ ಆಗ್ತಾಯಿದೆ ಅಂತ. ತುಂಬ ಚೆನ್ನಾಗಿ ಈ ಥರ ಫ್ರೈ ಮಾಡ್ಕೋಬೇಕು. ಫ್ರೈ ಮಾಡ್ಕೊಂಡಿದ್ದಾದಮೇಲೆ ನೆಕ್ಸ್ಟು ಇದಕ್ಕೆ ತುಂಬ ಏನು ಜಾಸ್ತಿ ಇಂಗ್ರೀಡಿಯೆಂಟ್ ಎಲ್ಲ ಏನು ಬೇಕಾಗಿಲ್ಲ. ನೋಡಿ, ಈಗ ನೀಟಾಗಿ ಆಯಿಲಲ್ಲಿ ಎಲ್ಲ ಥರನೂ ಫ್ರೈ ಆಗಿದೆ. ಎಲ್ಲ ಮೆಣಸಿನ್ಕಾಯಿನ ಪ್ರತಿ ಭಾಗನೂ ಫ್ರೈ ಆಗಿದೆ ಅಂತ ಅನಿಸಿದ ಮೇಲೆ ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ, ಇಲ್ಲಾಂದರೆ ಈ ಥರ ಸೀದೋಗ್ಬಿಡುತ್ತೆ. ಸೊ ನನಗಿದಿಷ್ಟು ಸಾಕಾಗಿದೆ. ಒಂದು ಹದದಲ್ಲಿ ಇದೀಗ ಫ್ರೈ ಆಗಿದೆ. ಇದಕ್ಕೆ ನಾನಿವಾಗ ಸ್ವಲ್ಪ ಕೊತ್ತಂಬರಿ ಪೌಡ್ರನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀನಿ. ಕೊತ್ತಂಬರಿ ಬೀಜದ ಪುಡಿ ಅಂತಾರೆ. ನಿಮ್ಮ ನಿಮಗೆ ಬೇಕಿದ್ದರೆ ಇದನ್ನು ಆ್ಯಡ್ ಮಾಡ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು. ಸೊ ಅದ್ರ ಜೊತೆಗೆ ಸ್ವಲ್ಪ ಅಚ್ಚ ಖಾರದ ಪುಡಿನೂ ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಇದು ಕೂಡ ತುಂಬ ಚೆನ್ನಾಗಿ ಸೆಟ್ ಆಗುತ್ತೆ ಮೆಣಸಿನ್ಕಾಯಿಗೆ. ಮೊದಲೇ ಖಾರ ಇರುತ್ತೆ, ಅದ್ರ ಜೊತೆಗೆ ಇದು ಕೂಡ. ಹಾಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಅದು ಸುತ್ತ ಸ್ಪ್ರೆಡ್ ಆಗಬೇಕು, ಒಂದೇ ಕಡೆ ಆಗಬಾರ್ದು, ಆ ಥರ ಹಾಕ್ಕೊಳ್ಳಿ. ಸೊ ನೋಡಿ, ಈಗ ಅದೇ ಮೆಣಸಿನ್ಕಾಯಿ ಏನಿತ್ತು ಖಾರನ ಎಲ್ಲನೂ ಸೆಟ್ ಆಗಬೇಕು ಉಪ್ಪು ಖಾರ ಅಂತೇಳಿ ನಾನು ಈ ರೀತಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಚೆನ್ನಾಗಾಗುತ್ತೆ, ತುಂಬ ರುಚಿಯಾಗಿರುತ್ತೆ. ನೀವು ಕೂಡ ಮನೇಲಿ ಇದನ್ನೊಮ್ಮೆ ಟ್ರೈ ಮಾಡಿ. ಉತ್ತರ ಕರ್ನಾಟಕದ ಸ್ಪೆಷಲ್ ಮೆಣಸಿನ್ಕಾಯಿ ಹುರಿ ತುಂಬ ಚೆನ್ನಾಗಿರುತ್ತೆ. ಸೊ ಇದು ಇಷ್ಟ ಆಯಿತು ನಿಮಗೆ ಅಂತಂದರೆ ಇದೇ ಥರ ರೆಸಿಪೀಸ್ ಇನ್ನೂ ಬರ್ತಾ ಇರುತ್ತೆ. ಈ ವಿಡಿಯೋಗೊಂದು ಲೈಕ್ ಕೊಡಿ, ಹಾಗೆ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ಎಲ್ಲ ವೀಡಿಯೋಸ್ನೂ ಇದೇ ಥರ ವಾಚ್ ಮಾಡ್ತಾಯಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.